ನಿಮ್ಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಎರಡು ಎಕರೆ ಕೃಷಿ ಭೂಮಿಯನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸೊ ಯಾವ ಯೋಜನೆ ಇದು, ಏನ್ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳ್ತೀನಿ. ಆಕ್ಚುಲಿ ಇದು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಐದಾರು ರೀತಿಯ ಯೋಜನೆಗಳಿಗೆ ಇವಾಗ ಅನೌನ್ಸ್ ಮಾಡಿದ್ದಾರೆ. ಪ್ರೇರಣಾ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ, ಸ್ವಯಂ ಉದ್ಯೋಗಶೀಲತಾ ಯೋಜನೆ ಆಗಿರ್ಬೋದು. ಅದರಲ್ಲಿ ನಾನು ನಿಮ್ಗೆ ಹೇಳಕೊಟ್ಟಿರೋದು ಭೂ ಒಡೆತನ ಯೋಜನೆ ಅಂತ. ಇದು ಬಂದ್ಬಿಟ್ಟು ಕೃಷಿ ಮಾಡುವ ಆಸಕ್ತಿ ಇರುವ ಮಹಿಳೆಯರಿಗಾಗಿನೇ ಎರಡು ಎಕರೆ ಕೃಷಿ ಭೂಮಿಯನ್ನ ಸರ್ಕಾರ ನಿಮ್ಗೆ ಕೊಡಿಸುತ್ತೆ. ಇಲ್ಲಿ ನಾಲ್ಕು ಡಿಸ್ಟಿಕ್ ನವರಿಗೆ ಇಪ್ಪತ್ತೈದು ಲಕ್ಷ ಹೇಳಿದ್ದಾರೆ, ಉಳಿದಿರೋ ಡಿಸ್ಟಿಕ್ ನವರಿಗೆ ಇಪ್ಪತ್ತು ಲಕ್ಷ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ರಾಮನಗರದಲ್ಲಿ ಇರುವಂತವರಿಗೆ ಇಪ್ಪತ್ತೈದು ಲಕ್ಷ, ಉಳಿದವರಿಗೆ ಇಪ್ಪತ್ತು ಲಕ್ಷ. ಓಕೆನಾ? ನಿಮ್ಮ ಪ್ರದೇಶದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಪ್ರದೇಶವನ್ನ ಸರ್ಕಾರ ನಿಮ್ಗೆ ಕೊಡಿಸುತ್ತೆ. ಸೊ ಇದು ಎಸ್ ಸಿ ಎಸ್ ಟಿ ಅವರಿಗೆ ಮಾತ್ರ ಸಿಗ್ತಾ ಇರೋದು. ಇಲ್ಲಿ ನೀವು ಆ ಒಂದು ತಗೊಳ್ತೀರಾ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಇಪ್ಪತ್ತು ಲಕ್ಷ ತಗೊಳ್ತೀರಾ ಅಂದ್ರೆ ಇಪ್ಪತ್ತು ಲಕ್ಷಕ್ಕೆ ಉಳಿದಿರೋ ಡಿಸ್ಟ್ರಿಕ್ಟ್ ನವರು ಹತ್ತು ಲಕ್ಷ ಸರ್ಕಾರ ಕೊಡುತ್ತೆ. ಉಳಿದಿರುವ ಹತ್ತು ಲಕ್ಷವನ್ನ ನಿಮ್ಗೆ ಬ್ಯಾಂಕ್ ಅಲ್ಲಿ ಲೋನ್ ಮಾಡಿಸಿ ಕೊಡ್ತಾರೆ. ವರ್ಷಕ್ಕೆ ಆರು ಪರ್ಸೆಂಟ್ ಬಡ್ಡಿ, ಅಂದ್ರೆ ನಿಮ್ಗೆ ಒಂದು ಐವತ್ತು ಪೈಸೆ ಬಡ್ಡಿ ಬೀಳುತ್ತೆ. ವರ್ಷಕ್ಕೆ ಆರು ಪರ್ಸೆಂಟ್ ಹೇಳ್ತಾ ಇರೋದು. ಆ ಹತ್ತು ವರ್ಷ ಟೈಮ್ ಕೊಡ್ತಾರೆ, ಅಷ್ಟ್ರಲ್ಲಿ ನೀವು ತೀರಿಸಬೇಕು. ಇಪ್ಪತ್ತೈದು ಲಕ್ಷ ಅಂದ್ರೆ ಆ ನಾಲ್ಕು ಡಿಸ್ಟ್ರಿಕ್ಟ್ ನವ್ರು ಏನಾದ್ರು ಅಪ್ಲೈ ಮಾಡ್ತೀರಾ ಅಂತಂದ್ರೆ ಇಪ್ಪತ್ತೈದು ಲಕ್ಷ ಅಂದ್ರೆ ಹನ್ನೆರಡೂವರೆ ಲಕ್ಷ ಸರ್ಕಾರ ಕೊಡುತ್ತೆ. ಉಳಿದಿರೋ ಹನ್ನೆರಡುವರೆ ಲಕ್ಷ ನೀವು ಲೋನ್ ಮಾಡಿಸ್ಕೋಬೇಕಾಗುತ್ತೆ, ಅವರೇ ಮಾಡಿಸಿ ಕೊಡ್ತಾರೆ. ನಿಮ್ಗೆ ಡಾಕ್ಯುಮೆಂಟ್ಸ್ ಅಂದ್ರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ನಿವಾಸ ದೃಢೀಕರಣ ಪತ್ರ ಬೇಕಾಗುತ್ತೆ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್, ಸೇವಾ ಕೇಂದ್ರ, ಅದರಲ್ಲೂ ಬೆಂಗಳೂರು ಒನ್, ಗ್ರಾಮಾಂತರ ಒನ್, ಅಲ್ಲಿ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೇಕು.